ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ.
ನಾನು ತುಂಬ ದಿನಗಳ ನಂತರ ಒಂದು ಆರೋಗ್ಯಕರವಾದ ಚಟ್ನಿಯೊಂದಿಗೆ ಬಂದಿದ್ದೇನೆ. ಅದು ಏನಪ್ಪ ಅಂದರೆ ಬಿಲ್ಪತ್ರೆಯಿಂದ ಚಟ್ನಿ ಮಾಡಿದ್ದೇನೆ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಬಿಲ್ಪತ್ರೆ ನಾನು ಬಳಸಿರೋದು ಒಂದು 20ರಿಂದ 25. ಇದಕ್ಕೊಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೇನೆ. ಅದನ್ನು ಸಣ್ಣಗೆ ಕಟ್ ಮಾಡಿಕೊಂಡು 10ರಿಂದ 12 ಬೆಳ್ಳುಳ್ಳಿ ಹೆಸಳು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, 1 ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಮತ್ತು 2 ಎಸಳು ಕರಿಬೇವು ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನಾನು ಬಳಸಿರೋದು ಕಲ್ಲುಪ್ಪು. ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಯಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ಅಗತ್ಯವಿದ್ದಷ್ಟು ಹಾಕ್ಕೊಂಡು ರುಬ್ಬಿದರೆ ಆಯಿತು. ಇದನ್ನು ತರಿತರಿಯಾಗಿ ರುಬ್ಕೊಳ್ಬೋದು ಅಥವಾ ನೀರಾಗಿ ನೀರು ಥರನೂ ರುಬ್ಕೊಳ್ಬೋದು. ಒಗ್ಗರಣೆಗೆ ಎಣ್ಣೆ ಅಥವಾ ತುಪ್ಪ ಹಾಕಿ ಅದಕ್ಕಾದ ನಂತರ ಸ್ವಲ್ಪ ಇಂಗು ಮತ್ತು ಉದ್ದಿನಬೇಳೆ ಹಾಕಿ ಮಿಕ್ಸ್ ಮಾಡಿ ಕೆಳಗಿಳಿಸಿ ಸ್ವಲ್ಪ ಒಗ್ಗರಣೆ ಆರಿದ ನಂತರ ಮಾಡಿಟ್ಕೊಂಡಿರೋ ಚಟ್ನಿನ ಮಿಕ್ಸ್ ಮಾಡಿದರೆ ಆಯಿತು. ಇದನ್ನು ದೋಸೆ, ಚಪಾತಿ, ರೊಟ್ಟಿ ಮತ್ತು ಬಿಸಿ ಅನ್ನಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಯಾವುದಕ್ಕಾದರೂ ಉಪಯೋಗಿಸಬಹುದು ಇದನ್ನು.